ನಮಸ್ಕಾರ, ಗಣೇಶ್ ಕಾಸರಗೋಡು NKR TVಗಾಗಿ ಈ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾದಲ್ಲಿ ಈ ಸಂಚಿಕೆಯಲ್ಲಿ ನಾನು ಆಯ್ಕೆ ಮಾಡಿಕೊಂಡಿರೋ ಸಿನಿಮಾ ಚೈತ್ರದ ಪ್ರೇಮಾಂಜಲಿ. ಟೈಟ್ಲ್ ಎಷ್ಟು ಚೆನ್ನಾಗಿದೆ ನೋಡಿ, ಚೈತ್ರದ ಪ್ರೇಮಾಂಜಲಿ. ಆದರೆ ಇಲ್ಲಿ ನಾನು ತಗೊಳ್ಳೋ ಪೂರ್ತಿ ಸಬ್ಜೆಕ್ಟ್ ಒಂಥರ ದುರಂತಮಯವಾಗಿರ್ತದೆ ಅಂತೇಳಿ ಒಂದು ಪೀಠಿಕಾರೂಪವಾಗಿ ಒಂದು ವಾಕ್ಯ ಹೇಳಿ ಮುಂದುವರಿತೀವಿ. ಎ ಸ್ಟಾರ್ is Born. ಚೈತ್ರದ ಪ್ರೇಮಾಂಜಲಿ ಸಿನಿಮಾದ ಮೂಲಕ ಒಬ್ಬ ಸ್ಟಾರ್ ಉದಯ ಆಯಿತು. ಆದರೆ ಇಲ್ಲಿ ಸ್ಟಾರ್ ಅಂದರೆ ನಮ್ಮ ನಾಯಕ ರಘುವೀರ್. ರಘುವೀರನ್ನು ಸ್ಟಾರ್ ಅಂತೇಳಿ ಹೇಳೋದು, ಅಥವಾ ಒಟ್ಟು ಸಿನಿಮಾನ ಸ್ಟಾರ್ ಅಂತ ಹೇಳೋದು, ಅಥವಾ ಹಂಸಲೇಖ ಅವರ ಮ್ಯೂಸಿಕನ್ನು ಸ್ಟಾರ್ ಅಂತ ಹೇಳೋದು, ಅಥವಾ PK Das ಅವರ ಕ್ಯಾಮರಾನ ಸ್ಟಾರ್ ಅಂತೇಳಿ ಹೇಳೋದು, ಸಣ್ಣ ಕನ್ಫ್ಯೂಷನ್ ಇದೆ. ಆದರೆ ಟೋಟಲಿ ಒಂದು cinema a star is Born, ನೀವು ಯಾವುದಕ್ಕೆ ಬೇಕಾದ್ರೆ ಅನ್ವಯ ಮಾಡ್ಕೋಬೋದು ಈ ಪದಾನ. ರಘುವೀರ್ ಯಾರು? ಈ ರಘುವೀರ್ ಅವರಿಗೆ ಯಾರಿಗೂ ಗೊತ್ತಿರಲಿಲ್ಲ. ಒಂದು ಅಜಯ್ ವಿಜಯ್ ಅಂತ ಸಿನಿಮಾದಲ್ಲಿ ಮುರಳಿ ಜೊತೆ ಆ್ಯಕ್ಟ್ ಮಾಡಿದ ಒಬ್ಬ ಹುಡುಗ, ಸಾಧಾರಣ ರೂಪಿನ ಒಬ್ಬ ಹುಡುಗ, ಕಪ್ಪಗಿನ ಹುಡುಗ. ಮುರಳಿನೂ ಅಷ್ಟೇ, ಏನು ಬೆಳ್ಳಗೆ ಬೆಳ್ಳಗೆ ಅಂತ ಇದ್ದಿರಂತ ಇಲ್ಲ, ಆತನು ಕಪ್ಪಗಾಗಿದ್ದ, ಈತನು ಕರ್ರ ಇದ್ದ. ಸೊ ಈ ರಘುವೀರ್ ನೋಡಿದಾಗ ನಾವು ಏನು ತೆರೆ ಮೇಲೆ ನೋಡ್ತೀವೋ ಆ ರಘುವೀರ್ ಅಲ್ಲ, ಬೇರೆಯದ್ದಾದ ವ್ಯಕ್ತಿತ್ವ ಅಂತ, ಬೇರೆಯದ್ದೇ ಆದ ಒಂದು ಸಂಪರ್ಕ, ಬೇರೆಯದ್ದೇ ಆದಂತಹ ಒಂದು ಆಸ್ತಿ ಪಾಸ್ತಿ ಹೊಂದಿರುವಂಥ ಒಬ್ಬ ಅದ್ಭುತ ವ್ಯಕ್ತಿ ರಘುವೀರ್. ಸಿನಿಮಾದ ಹೆಸರು ಹೇಳಿದ್ವಿ ಚೈತ್ರದ ಪ್ರೇಮಾಂಜಲಿ. ಈ ಚಿತ್ರದ ಮೂಲಕ ರಘುವೀರ್ ಪ್ರವೇಶ ಆಯಿತು, ರಂಗಪ್ರವೇಶ. ಆದ್ದರಿಂದ ರಘುವೀರೇ ಎ ಸ್ಟಾರ್ is Born ಅಂತ ನಾವು ಹೇಳ್ಬೋದು. ಇದು ದುರಂತ ಯಾಕೆಂದರೆ ಈ ಸಿನಿಮಾ ಮಾಡಿದ ಮೇಲೆ ರಘುವೀರ್ ಪಟ್ಟ ಪಾಡು ಅವರಿಗೆ ಮಾತ್ರ ಗೊತ್ತು. ಮತ್ತು ಒಂದಷ್ಟು ವಿಷಯನ ಎಲ್ಲೂ ಹೇಳ್ಕೊಳ್ಳೋದ ವಿಷಯನ ನನ್ನ ಹತ್ರ ಹೇಳಿರೋದ್ರಿಂದ ಅದು ನನಗೂ ಮಾತ್ರ ಗೊತ್ತು. ಅದನ್ನು ಹೀಗೆ ಹೇಳ್ತಾ ಹೇಳ್ತಾ ಹೋಗ್ತೀನಿ, ಎಳೆ ಎಳೆಯಾಗಿ ನಿಮ್ಮ ಮುಂದೆ ತೆರೆದಿಡ್ತೀನಿ ಎಕ್ಸ್ಕ್ಲೂಸಿವ್ ಆಗಿ, ಮತ್ತು ಕೆಲವು ರೋಚಕವಾದಂತಹ ಘಟನೆಗಳನ್ನು ನಿಮ್ಮ ಮುಂದೆ ಹರಡುವಂಥ ಒಂದು ಪ್ರಯತ್ನ ಇದು.
ಸಾಂಸಾರಿಕ ಬದುಕಿಗೆ ಹೆಗಲು ಕೊಟ್ಟಾತನ ತಲೆ ತುಂಬ ನೋವು, ಜೇಬು ತುಂಬ ತೂತು, ಎಲ್ಲವೂ ಇತ್ತು ಆತನಿಗೆ. ಏನು ಇರಲಿಲ್ಲ ಎಂಬುದು ಮುಖ್ಯವೇ ಆಗಿರಲಿಲ್ಲ. ಸಾಕಷ್ಟು ಆಸ್ತಿ ಪಾಸ್ತಿವಂತ, ಕೋಟಿಗಟ್ಟಲೆ ಕೋಟಿಗಟ್ಟಲೆ ತಂದೆ ಮಾಡಿಟ್ಟ ಆಸ್ತಿ ಇತ್ತು. ಆದರೆ ಈತನಿಗೆ ಸಿಕ್ಕಿದ್ದೆಷ್ಟು, ಅದನ್ನು ತಾನು ಬಯಸಿದ್ದೆಷ್ಟು, ಖರ್ಚು ಮಾಡಿದ್ದೆಷ್ಟು, ಇದೆಲ್ಲ ಲೆಕ್ಕಕ್ಕೆ ಸಿಗದಿರುವಂಥದ್ದು. ಲೆಕ್ಕಕ್ಕೆ ಸಿಗದೇ ಇರುವಂಥ ಅಮೌಂಟ್ ಅಂದರೆ ಇಲ್ಲವೇ ಇಲ್ಲ. ಅದನ್ನು ಅನುಭವಿಸುವಂಥ ಯೋಗ, ಈ ಯೋಗ ಮತ್ತು ಯೋಗ್ಯತೆ ಕೂಡಿ ಬಂದಾಗ ಮಾತ್ರ ಒಂದು ಸಿನಿಮಾ ಸಕ್ಸಸ್ ಆಗುತ್ತದೆ. ಅದಕ್ಕೆ ಚೈತ್ರದ ಪ್ರೇಮಾಂಜಲಿ ಜ್ವಲಂತ ಉದಾಹರಣೆ ಅಂತ ಧಾರಾಳವಾಗಿ ಹೇಳ್ಬೋದು. ಈ ಸಿನಿಮಾನ ಎಸ್ ನಾರಾಯಣ್ ಡೈರೆಕ್ಟ್ ಮಾಡಿದರು. ಇದು ಒಟ್ಟು 25 ವಾರ ಪ್ರದರ್ಶನ ಕಾಣ್ತು. ಯಾರಿಗೂ ಗೊತ್ತಿಲ್ಲದ ಎಸ್ ನಾರಾಯಣ್, ಯಾರಿಗೂ ಗೊತ್ತಿಲ್ಲದ ರಘುವೀರ್, ಯಾರಿಗೂ ಗೊತ್ತಿಲ್ಲದ ದಾಸ್ ಸೇರ್ಕೊಂಡು ಮಾಡಿರುವಂಥ ಈ ಸಿನಿಮಾ ಇದೆಯಲ್ಲ, ಅದು 25 ವಾರ ಓಡ್ತು, ಜನ ಸ್ವೀಕರಿಸಿದ್ರು ಅನ್ನೋದು ಅದ್ಭುತ. ಅದಕ್ಕೆ ನಾನು ಹೇಳಿದ್ದು ಎ ಸ್ಟಾರ್ is Born ಅಂತೇಳಿ. PKH Das Malayali ಕುಟ್ಟಿ ನನಗೆ ಆಗಾಗ ಫೋನ್ ಮಾಡಿ ವಿಚಾರಿಸೋದಿದೆ, ಹೆಂಗನೆಂಡು ನಾಟಕಾರೆಲ್ಲ ಹೆಂಗನೆಂಡು ಅಂತೇಳಿ ಮಲಯಾಳದಲ್ಲಿ ವಿಚಾರಿಸ್ತಿದ್ದೆ. ದಾಸೇಟ ಅಂತ ನಾನು ಕರಿತೀನಿ ಅವರ ಕ್ಯಾಮರಾ ಕಣ್ಣು. ಎಟ್ ಎನಿ ಕಾಸ್ಟ್ ಈ ಸಿನಿಮಾ ಗೆಲ್ಲಬೇಕು, ಈ ಸಿನಿಮಾದಿಂದ ನನಗೆ ಹೆಸರು ಬರಬೇಕು ಅಂತ ದಾಸ್ ಅವರು ಕ್ಯಾಮರಾ ಕಣ್ಣನ್ನು ಎಲ್ಲೆಲ್ಲಿ ಫಿಕ್ಸ್ ಮಾಡಿದ್ದಾರೆ, ಎಲ್ಲೆಲ್ಲಿ ನಾವು ನೋಡ್ತಾ ಇದ್ದರೆ ಒಂದು ಅದ್ಭುತ ಲೋಕ ನಮ್ಮ ಮುಂದೆ ಕಾಣುತ್ತೆ. ಇದೊಂದು ದೃಶ್ಯ ಕಾವ್ಯವಾಗಿ ಮಾಡಿದ್ದು PKH Das. ಆಮೇಲೆ ಇದು ಮುಖ್ಯವಾಗಿ ಸ್ವತಂತ್ರ ಛಾಯಾಗ್ರಾಹಕರಾಗಿ ಇದು ಫಸ್ಟ್ ಫಿಲ್ಮ್ ಚೈತ್ರದ ಪ್ರೇಮಾಂಜಲಿ PKH Das ಅವರಿಗೆ. ನಾಯಕ ನಟರಾಗಿ ರಘುವೀರ್ ಮತ್ತು ಖಳನಾಯಕನಾಗಿ ಶೋಭರಾಜ್. ಶೋಭರಾಜ್ ನನಗೆ ತಿಳಿದ ಮಟ್ಟಿಗೆ ರಘುವೀರ್ ಅವರು ಪ್ರಮೋಟ್ ಮಾಡಿದ ರೀತಿ ಇದೆಯಲ್ಲ ಶೋಭರಾಜರನ್ನು, ಅದ್ಭುತ. ಆ ಸಿನಿಮಾದಲ್ಲಿ ಅವನು ಒಂದು ಬ್ಯಾಗ್ ಇಟ್ಟಿರ್ತಾನೋ ಗೊತ್ತಿಲ್ಲ, ಬಟ್ ಇಡೀ ಚಿತ್ರೀಕರಣ ಪೂರ್ತಿ ಒಂದು ಬ್ಯಾಗ್ ಕಂಕುಳಲ್ಲಿ ಇಟ್ಕೊಂಡಿರ್ತಾಯಿದ್ದರು. ಅದು ತುಂಬ ದುಡ್ಡಿರ್ತಿತ್ತು. ಆ ದುಡ್ಡು ರಘುವೀರ್ದು ಸಿನಿಮಾಕ್ಕೆ ಹಾಕುವಂಥ ದುಡ್ಡು. ಅದನ್ನು ಮ್ಯಾನೇಜ್ ಮಾಡ್ತಾಯಿದ್ದಿದ್ದು ಪೂರ್ತಿಯಾಗಿ ಶೋಭರಾಜ್. ಶೋಭರಾಜಿಗೆ ಅಂಥ ಒಂದು ಅವಕಾಶ ಕೊಟ್ಟರು ರಘುವೀರ್. ತಮ್ಮ ಆಪ್ತರು. ಸಂಪಂಗಿ ರಾಮನಗರದಲ್ಲಿ ಅವ್ರ ಮನೆ ಇತ್ತು, ಇವರ ಮನೆ ಕೂಡ ಅಲ್ಲೇ ಇತ್ತು. ಸೊ ಅವರ ಅದು ಗೆಳೆತನ ಬೆಳೆದದ್ದು ಆ ಕಾಲದಿಂದಲೂ. ಈ ಕಾರಣಕ್ಕಾಗಿ ಆ ಸಿನಿಮಾ ಚೈತ್ರದ ಪ್ರೇಮಾಂಜಲಿಯ ಎಲ್ಲ ಜವಾಬ್ದಾರಿಯನ್ನು ಅಂದರೆ ಆರ್ಥಿಕವಾದ ಜವಾಬ್ದಾರಿಯನ್ನು ಅವರಿಗೆ ಒಪ್ಪಿಸಿದರು. ಇದಕ್ಕೆ ಇಂದಿಷ್ಟು ಬೇಕು, ಇಷ್ಟು ಖರ್ಚು ಬೇಕು, ಇದೆಲ್ಲ ಡೀಟೇಲ್ಸ್ ಲೆಕ್ಕಾಚಾರ ಅವರು ಕೊಡ್ತಾಯಿದ್ರು. ರಘುವೀರ್ ಹಾಗೆ ದುಡ್ಡು ಖರ್ಚು ಮಾಡ್ತಾಯಿದ್ರು. ಹಂಸಲೇಖ ಹಂಸಲೇಖ ಬಗ್ಗೆ ಮಾತಾಡಬೇಕಿದ್ದರೆ ಅವರ ಪ್ರೇಮಲೋಕದಿಂದ ಶುರು ಮಾಡಬೇಕು. ಪ್ರೇಮಲೋಕ ಯಾವ ರೀತಿ ಹಂಸಲೇಖರಿಗೆ ಹೆಸರು ತಂದು ಕೊಡ್ತೋ ಅಥವಾ ಹಂಸಲೇಖರಿಂದ ಪ್ರೇಮಲೋಕಕ್ಕೆ ಹೆಸರು ಬಂತೋ, ಇದು ಸಣ್ಣ ಕನ್ಫ್ಯೂಷನ್ ಇದೆ. ಆ ಪ್ರೇಮಲೋಕದ ನಂತರ ಹಂಸಲೇಖ ಅವರು ಪೂರ್ಣ ಪ್ರಮಾಣದಲ್ಲಿ ಯೋಚನೆ ಮಾಡಿ ತಮ್ಮ ಎಲ್ಲ ಪ್ರತಿಭೆಯನ್ನು ಯೂಸ್ ಮಾಡಿಕೊಂಡು ಈ ಸಿನಿಮಾಕ್ಕೆ ಒಂದು ಆಧಾರವಾಗಿ ನಿಂತರು ಹಂಸಲೇಖ ಅವರು. ಇದು ಅವರ 75ನೇ ಸಿನಿಮಾ. ವೃತ್ತಿ ಬದುಕಿನಲ್ಲಿ ಸಂಗೀತ ನಿರ್ದೇಶನ ಮಾಡಿದಂಥ 75ನೇ ಸಿನಿಮಾ ಇದು.
ಓ ಮಲೆನಾಡಿನ ಮೈಸಿರಿಯೇ ಆರ ವಿಚಾರಿಸು.
ಸಾಧಾರಣವಾದ ಕತೆ ಇದರಲ್ಲಿ ಈ ಸಿನಿಮಾದ್ದು ಚೈತ್ರದ ಪ್ರೇಮಾಂಜಲಿ ತುಂಬ ಸಾಧಾರಣವಾದ ಕತೆ. ಆ ಕಥೆಯನ್ನು ಅನನ್ಯವಾಗಿ ನಿರೂಪಿಸಿದ್ದು ಎಸ್ ನಾರಾಯಣ್, ಅದರಲ್ಲೇನು ಅನುಮಾನನೇ ಇಲ್ಲ. ಉತ್ತಮ ಹಾಡುಗಳು, ಹಂಸಲೇಖ ಅವರ ಹಾಡುಗಳು, ಸಂಗೀತ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಲ್ಲವೂ ಸೇರಿಕೊಂಡು ಅದನ್ನೊಂದು ಅದ್ಭುತವಾದ ದೃಶ್ಯಕಾವ್ಯವಾಗಿ ಮಾಡ್ತು. ಈ ಮುರಳಿಯವರ ಜೊತೆ ಆ್ಯಕ್ಟ್ ಮಾಡಿದ್ದು ಅಂತ ಮೊದಲೇ ಹೇಳಿದೆ. ಅವರು ದುರಂತ ಅಂತ್ಯದ ಧ್ವನಿಯನ್ನು ನಾನು ಹಂಸಲೇಖ ಅವರು ಒಂದು ಟೈಟಲ್ ಕಾರ್ಡನ್ನ ಶುರುವಾದಾಗಲೇ ಒಂದು ಧ್ವನಿ ಬರುತ್ತೆ, ಒಂದು ಮ್ಯೂಸಿಕ್ ಬರುತ್ತೆ. ಅದು ಅದರ ಟೋಟಲಿ ಒಂದು ಥೀಮ್ ಸಾಂಗ್, ಇಡೀ ಆರಂಭದಿಂದ ಕೊನೆಯವರೆಗಿರುವಂಥ ಒಂದು ಥೀಮ್ ಸಾಂಗ್ ಇದೆ. ಅದು ಹಂಸಲೇಖ ಅವರ ಕೂಡ. ಚೈತ್ರದ ಪ್ರೇಮಾಂಜಲಿ ಸಿನಿಮಾದ ಬಗ್ಗೆ ಮಾತಾಡ್ತಾ ಒಂದು ವಿಚಾರವನ್ನು ಸ್ಪಷ್ಟವಾಗಿ ಹೇಳಬೇಕಾಗ್ತದೆ. ಅದಂದರೆ PH Vishwanath ಅಂತ ಪುಟ್ಟಣ್ಣ ಕಣಗಾಲ ಅವರ ಬಲಗೈಯಾಗಿದ್ದಂಥ ಅಸಿಸ್ಟೆಂಟ್ ಡೈರೆಕ್ಟರ್ PH Vishwanath ಅವರು ಶ್ರೀಗಂಧ, ಪಂಚಮವೇದ ಇಂಥ ಒಂದು ಅದ್ಭುತವಾದ ಯಶಸ್ಸು ಪಡೆದಂಥ ಸಿನಿಮಾಗಳನ್ನು ಡೈರೆಕ್ಟ್ ಮಾಡಿದವರು. ಆಮೇಲೆ ಅವರು ಚೈತ್ರದ ಪ್ರೇಮಾಂಜಲಿಯನ್ನು ಡೈರೆಕ್ಟ್ ಮಾಡಬೇಕು ಅಂತ ರಘುವೀರವರು ಆಯ್ಕೆ ಮಾಡಿಕೊಂಡಿದ್ದರು. ಅವರು ಇನ್ವೈಟ್ ಮಾಡಿದ್ದೇ ಆ ಕಾರಣಕ್ಕಾಗಿ. ಒಂದು ಪುಟ್ಟಣ್ಣನವರ ಶಿಷ್ಯ, ಪುಟ್ಟಣ್ಣನವರ ಶಿಷ್ಯ ಪುಟ್ಟಣ್ಣನ ಕರೀಲಿಕ್ಕೆ ಆಗಲ್ಲ, ಪುಟ್ಟಣ್ಣವ್ರ ಶಿಷ್ಯನನ್ನಾದರೂ ಕರೆದುಕೊಂಡು ನನ್ನ ಸಿನಿಮಾವನ್ನು ಅಟ್ ಎನಿ ಕಾಸ್ಟ್ ದೊಡ್ಡ ಹಿಟ್ ಮಾಡಬೇಕು ಅಂತ ಆಸೆಪಟ್ಟು ಕರೆಸಿದ್ದು PH Vishwanath ಅವರನ್ನು. ಒಂದು ಸಲ ವಿಶ್ವನಾಥ್ ಅವ್ರ ಹತ್ರ ಮಾತಾಡ್ತಾ ಹೀಗೆ ಕ್ಯಾಶುವಲ್ ಆಗಿ, ಅದು ಉದ್ದೇಶಪೂರ್ವಕವಾಗಿ ಹೇಳಿದ ಘಟನೆ ಅಲ್ಲ, ವಿಶ್ವನಾಥ್ ಹೇಳಿದರು, ನಾನು ಚೈತ್ರದ ಪ್ರೇಮಾಂಜಲಿ ಸಿನಿಮಾನ ನಾನು ಡೈರೆಕ್ಟ್ ಮಾಡಬೇಕಾಗಿತ್ತು ಅಂತೇಳಿ ಅದನ್ನು ವಿವರ ಕೊಡ್ತಾ ಹೋದರು ಅವರು, ಏನೇನಾಯಿತು ಅಂತೇಳಿ. ಎಲ್ಲವೂ ಪಕ್ಕ.
ಕತೆ, ಚಿತ್ರಕತೆ ಎಲ್ಲವೂ ರೆಡಿ ಇದೆ, ಸಂಭಾಷಣೆ ರೆಡಿ ಇದೆ. ಸೊ ಸಿನಿಮಾಕ್ಕೆ ಸಂಬಂಧಪಟ್ಟು ಯಾರು ಪಾತ್ರಗಳನ್ನು ಆಯ್ಕೆ ಮಾಡ್ಕೋಬೇಕು ಅಂತೇಳಿ ಯೋಚನೆ ಬಂದಾಗ ಕೆಲವು ಹೆಸರನ್ನು ವಿಶ್ವನಾಥ್ ಅವರು ಹೇಳಿದರು. ಇಲ್ಲ ಇಲ್ಲ, ಆ ಪಾತ್ರಕ್ಕೆ ನಾನು ಆಯ್ಕೆ ಮಾಡ್ಕೊಂಡಿದ್ದೇನೆ ಅಂತ ರಘುವೀರ್ ಹೇಳಿದರು. ಸೊ ಟೆಕ್ನಿಷಿಯನ್ಗೆ ಸಂಬಂಧ, ಅದೇ ಆ ಪಾತ್ರಕ್ಕೆ ಸಂಬಂಧಪಟ್ಟು, ಟೆಕ್ನಿಷಿಯನ್ಗೆ ಸಂಬಂಧಪಟ್ಟು ಏನೋ ಇವರಾಗ್ಬೋದು ಅಂತೇಳಿ ವಿಶ್ವನಾಥ್ ಹೇಳಲಿಕ್ಕೆ ಹೋದರೆ ನಮ್ಮ ರಘುವೀರ್ ಇಲ್ಲ, ಅದು ಆಲ್ರೆಡಿ ಸೆಲೆಕ್ಟ್ ಆಗಿದೆ ಅಂತ ಹೇಳಿದರು. ತುಂಬ ಇರಿಟೇಟ್ ಆಗಾಯಿತು. ತುಂಬ ದೊಡ್ಡ ಸ್ವಾಭಿಮಾನಿ PH Vishwanath. ಇವತ್ತಿಗೂ ಅಷ್ಟೇ ಆರಾಮಾಗಿ ಬದುಕು ನಡೆಸ್ತಾ ಇದ್ದಾರೆ. ಅವರಿಗೆ ಇರಿಟೇಟ್ ಆದ ಕೂಡಲೇ ಇನ್ನೂ ಇಲ್ಲಿ ಇದು ಒಂದೆರಡು ಇನ್ಸಿಡೆಂಟು, ಇದು ಕಂಟಿನ್ಯೂ ಆದರೆ ಇಡೀ ಸಿನಿಮಾ ಮುಗಿಯೋಷ್ಟರಲ್ಲಿ ನನ್ನ ಸ್ವಾಭಿಮಾನ ಹೊರಟೋಗ್ಬಿಡ್ತದೆ. ನಾನು ಏನು ಈವರೆಗೆ ನಡೆದುಕೊಂಡು ಬಂದಿದ್ನೋ ನನ್ನ ವ್ಯಕ್ತಿತ್ವ ಅಂತ ಒಂದು ಛಾಪ್ ಇದೆಯಾ, ಅದನ್ನು ಇಲ್ಲಿ ನಾಶ ಆಗಿಬಿಡ್ತದೆ ಅಂತೇಳಿ ಯೋಚನೆ ಮಾಡಿ ಆ ಕೈಲಿ ಫೈಲ್ ಹಿಡ್ಕೊಂಡಿದ್ದರು, ಇಡೀ ಸ್ಕ್ರಿಪ್ಟ್ ಫೈಲ್. ಅದನ್ನು ಸಿಟ್ಟು ಬಂದ್ಬಿಟ್ಟು ನೆಲಕ್ಕೆ ಎಸೆದುಕೊಂಡು ಹೊರಟೇ ಹೋಗ್ಬಿಟ್ರು PH Vishwanath. ಇದು ವಿಶ್ವನಾಥ್ ನನ್ನ ಹತ್ರ ಇರೋ ಘಟನೆ, ಕತೆ. ರಘುವೀರಿಗೆ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ಯಾಕೆ ಅವರು ಹೋದರು, ಏನು ಒಳ್ಳೆ ಡೈರೆಕ್ಟರ್ನ ನಾವು ಕರ್ಕೊಂಡು ಬಂದು ಈ ಥರ ಆಗೋಯ್ತಲ್ಲ ಅಂತೇಳಿ ಅವರು ಯೋಚನೆ ಮಾಡ್ತಾ ಇರುವಾಗ ಇನ್ನು ನೆಕ್ಸ್ಟ್ ಏನು, ಸಿನಿಮಾ ಸೆಟ್ಟಿಗೆ ಹೋಗಲೇಬೇಕಲ್ಲ, ನೆಕ್ಸ್ಟ್ ಏನು, ಅದು ನಾನು ಹೀರೋ ಆಗಿ ಮಾಡ್ತಿರುವಂಥ ಒಂದು ಸಿನಿಮಾ. ತಕ್ಷಣ ಆ ಫೈಲನ್ನು ಎತ್ತಿಬಿಟ್ಟು ಅಲ್ಲಿ ಅಸಿಸ್ಟೆಂಟಾಗಿ ಕೂತ್ಕೊಂಡಿದ್ದರು. PH Vishwanath ಅವರಿಗೆ ಅಸಿಸ್ಟೆಂಟ್ ಆಗಿ ಕೂತ್ಕೊಂಡಿರುವ ಎಸ್ ನಾರಾಯಣ್ ಅವರಿಗೆ ಕೈಯಲ್ಲಿ ಕೊಟ್ಟು, ಇನ್ನು ಮುಂದೆ ಈ ಸಿನಿಮಾನ ಜವಾಬ್ದಾರಿಯನ್ನು ನೀನು ಹೊತ್ಕೋಬೇಕು ಅಂಥೇಳಿ ರಘುವೀರ್ ಹೇಳಿದರು. ಫೈಲ್ ಹಿಡ್ಕೊಂಡ ನಾರಾಯಣ್ ನಡುಗ್ತಾ ಇದ್ದಾರೆ. ಫ್ಯಾಕ್ಟ್ ಅವರಿಗೆ ಆ ಮೊಮೆಂಟ್ನಲ್ಲಿ ಏನಾಗ್ತಾ ಇದೆ ಅಂತ ಗೊತ್ತಾಗಿಲ್ಲ. ನಾರಾಯಣ್ ನಡುಗ್ತಾ ಇದ್ದಾರೆ, ಇದು ನನಗೆ ಸಾಧ್ಯನಾ ಅಂತ ಹೇಳ್ಕೊಂಡು. ಬಟ್ ಜವಾಬ್ದಾರಿ ಒಪ್ಪಿಸಿ ಆಗಿದೆ, ನಾನು ಮಾಡಲೇಬೇಕು ಅಂತ ಹೇಳಿ ಹೇಳಿದ ಮೇಲೆ ಎಸ್ ನಾರಾಯಣ್ ಈ ಸಿನಿಮಾದ ಡೈರೆಕ್ಟರ್ ಆಗಿರೋದು. ಈ ಯೋಗ ಮತ್ತು ಯೋಗ್ಯತೆ ಕೂಡಿ ಬಂದಾಗ ಕೆಲವೆಲ್ಲ ಪವಾಡಗಳು ನಡೀತಂತೆ. ಇದು ಅಂಥ ಒಂದು ಪವಾಡ ನಡೆದ ಜಾಗ, ಇದು ಅಂಥ ಒಂದು ಪವಾಡ ನಡೆದಂಥ ಒಂದು ಸಿನಿಮಾ. PH Vishwanath cinema ಮಾಡಿರ್ತಿದ್ರೆ ಯಾವ ಕ್ವಾಲಿಟಿ ಬರ್ತಿದೆ ಅಂತ ನಾವು ಹೇಳಲಿಕ್ಕಾಗಲ್ಲ. ಬಟ್ ಎಸ್ ನಾರಾಯಣ್ ಮಾಡಿರುವಂಥ ಈ ಸಿನಿಮಾ, ಡೈರೆಕ್ಟ್ ಮಾಡಿರುವಂಥ ಸಿನಿಮಾ ಸೂಪರ್ ಡೂಪರ್ ಹಿಟ್ಟಾಯಿತು. ಅದೇ ಮೊದಲೇ ಹೇಳಿದಾಗೆ 25 ವಾರ ಓಡ್ತು ಪ್ರದರ್ಶನಗಳಂತೂ. ಇದು ನಾರಾಯಣ್ ಅವರಿಗೆ ಸಿಕ್ಕಂಥ ಒಂದು ಅವಕಾಶ. ಈ ಅವಕಾಶನ ಅವರು ಸದುಪಯೋಗಪಡಿಸ್ಕೊಂಡ್ರು. ಆ ಸ್ಕ್ರಿಪ್ಟಿಗೆ ಸಂಬಂಧಪಟ್ಟು ತಮ್ಮದೇ ಆದ ಕೆಲವು ಐಡಿಯಾಗಳನ್ನು ಎಲ್ಲ ಸೇರಿಸ್ಕೊಂಡ್ರು. ಅದರಲ್ಲಿ ಒಂದು ಸಣ್ಣದಾಗಿ ಹೇಳಬೇಕು ಅಂತ ಇದ್ದರೆ, ಪುಟ್ಟಣ್ಣ ಕಣಗಾಲವರು ಯಾರು ಶರಪಂಜರದಲ್ಲಿ ಕಿತ್ತಳೆಯನ್ನು ರಾಶಿ ರಾಶಿ ತಂದು ನಮಗೆ ಕಣ್ಮನ ತಣಿಸಿದ್ರು ಒಂದು ಹಾಡಿನಲ್ಲಿ, ಬೆಟ್ಟದ ಮೇಲಿಂದ, ಗುಡ್ಡದ ಮೇಲಿಂದ, ಕೊಡಗಿನ ಗುಡ್ಡದ ಮೇಲಿಂದ 8 ಲಾರಿ ತರಿಸಿದ್ದಾರೆ ಅಂತ ಪುಟ್ಟಣ್ಣ, ಕಿತ್ತಳೆ ಹಣ್ಣು. ಅದನ್ನು ಕೆಳಗೆ ಹಾಸಿ, ಆಗ ಅವನು ಹುಚ್ಚ ಅಂತ ಹೇಳಿ ಬೈದವರಿದ್ದಾರೆ, ಹುಚ್ಚ ಅಂತ ತೆಗಳವರಿದ್ದಾರೆ. ಆದರೆ ಆ ಸಿನಿಮಾ ನೋಡಿದಾಗ ಆ ಫ್ರೇಮ್ನೊಳಗೆ ಯಾವುದು ಆರೆಂಜ್ ಬೀಳ್ತಾ ಇರೋ ರೀತಿ, ಅದು ಕಲರ್ಫುಲ್ಲಾಗಿ ಅಷ್ಟು ಅದ್ಭುತವಾಗಿ ಮೂಡಿಬಂತು. ಯಾರು ತೆಗಳಿದ್ರೋ ಅವರೆಲ್ಲ ಹೊಗಳಿ ಶುರು ಮಾಡಿದ್ರು. ಇಲ್ಲಿ ಕಿತ್ತಳೆಯನ್ನು ಯೂಸ್ ಮಾಡಲಿಲ್ಲ. ಎಸ್ ನಾರಾಯಣ್ ಅವರು ಪುಷ್ಪವೃಷ್ಟಿ ಮಾಡಿದ್ರು ಕೆಲವು ಹಾಡುಗಳಿಗೆ, ಅದ್ಭುತವಾಗಿ ಬಂತದ್ದು ಹಾಡು. ಅದನ್ನು ವಿಜುವಲ್ ಆಗಿ PKG Das ತುಂಬ ಚೆನ್ನಾಗಿ ತಗೊಂಡ್ರು. ಹಂಸಲೇಖ ಅವರು ಚೈತ್ರದ ಪ್ರೇಮಾಂಜಲಿ ಸಿನಿಮಾದ ಬಗ್ಗೆ ಮಾತಾಡಲಿಕ್ಕೆ ಹೊರಟಾಗ ರಘುವೀರನ್ನು ಅವಾಯ್ಡ್ ಮಾಡಿ ಮಾತಾಡಲಿಕ್ಕೆ ಆಗೋದಿಲ್ಲ. ಆ ಸಿನಿಮಾ ಮತ್ತು ರಘುವೀರ್ ವ್ಯಕ್ತಿತ್ವ ಎರಡೂ ಮಿಕ್ಸ್ ಆಗಿರುವಂಥದ್ದು. ಹಾಗೆ ನೋಡಿದರೆ ಅದರಲ್ಲಿರುವಂಥ ಕಥೆಯ ತಿರುಳು ಮತ್ತು ಇವರ ಬದುಕಿನ ಕಥೆಯ ತಿರುಳು ಎರಡೂ ಮ್ಯಾಚ್ ಆಗುತ್ತೆ. ಇಲ್ಲಿ ನಾನು ಮುಖ್ಯವಾಗಿ ಹೇಳಬೇಕಾದ, ರಘುವೀರ್ ತಲೆ ತುಂಬ ನೋವು, ಆಗ ಹೇಳಿದೆ, ಜೇಬು ತುಂಬ ತೂತು. ಏನಿದೆ ಅರ್ಥ? ತಲೆ ತುಂಬ ನೋವು, ಸಾಂಸಾರಿಕ ಬದುಕಿನಲ್ಲಿ ಆತ ಅನುಭವಿಸಿದ ಕಷ್ಟ ಕೋಟ್ಲೆಗಳ ವಿವರ. ಜೇಬು ತೂತು ಯಾಕೆ? ಎಲ್ಲ ಇತ್ತವರಿಗೆ. ರಘುವೀರಿಗೆ ಇಲ್ಲದಿರುವುದೇನು? ಆಸ್ತಿ ಪಾಸ್ತಿ ಸಿಕ್ಕಾಪಟ್ಟೆ, ಕೋಟಿ ಕೋಟಿ ಸಾವಿರಾರು ಕೋಟಿ ರೂಪಾಯಿ ಒಡೆಯ ಅವರ ಅಪ್ಪ, ಫಾದರ್, ತಂದೆ. ಅಂಥ ತಂದೆಯ ಮಗನಾಗಿ ಅದು ಹೇಗೆ ಜೇಬು ತೂತಾಯಿತು ಎಂಬುದರ ವಿವರಣೆ ಕ್ರಮೇಣ ಬರುತ್ತೆ. ಅದು ನಾನು ಪ್ರತ್ಯೇಕವಾಗಿ ಅದನ್ನು ಹೇಳಲಿಕ್ಕೆ ಆಗಲ್ಲ, ಹೇಳಲಿಕ್ಕೂ ಸಾಧ್ಯವಿಲ್ಲ. ಇಡೀ ಸ್ಟೋರಿ ಏನಿದೆಯೋ ಅದರ ಮೇಲೆ ಹೊಂದಿಕೊಂಡು ಅದನ್ನು ಜಡ್ಜ್ ಮಾಡ್ತಾ ಹೋಗಬೇಕಾಗತ್ತೆ. ಚೈತ್ರದ ಪ್ರೇಮಾಂಜಲಿ ಒಂದು ದುರಂತ ಪ್ರೇಮ ಕತೆ ಮೊದಲೇ ಹೇಳಿದೆ. ಅದೇ ರೀತಿ ರಘುವೀರವರ ಬದುಕಿನ ಕತೆ ಕೂಡ.
ನಂಬಿದರೆ ನಿಜವುಂಟು.
ಅದರಲ್ಲಿ ಪ್ರೀತಿ, ಇದರಲ್ಲೂ ಪ್ರೀತಿನೇ. ಪ್ರೀತಿನೇ ಅವರನ್ನು ಸಫರ್ ಮಾಡಿಸ್ತಾ, ಪ್ರೀತಿನೇ ಈ ದುರಂತಕ್ಕೆ ಕಾರಣ ಆಯಿತಾ? ಒಂದು ಸಲ ನಾನು ರಘುವೀರ್ ಎಸ್ಟೇಟ್ ಅಂತ, ಈಗ ಇಲ್ಲ, ಸುಮಾರು ಹಿಂದಿ, ತೆಲುಗು, ತಮಿಳು ಎಲ್ಲ ಸಿನಿಮಾಗಳ ಯೂನಿಟಿಗಳು ಬಂದು ಶೂಟಿಂಗ್ ಮಾಡಿದಿರೋ ಜಾಗ ಅದು. ತೆಂಗಿನ ಮರ ಆಗಲಿ, ತೋಟ ಆಗಲಿ, ಅಲ್ಲಲ್ಲಿ ಬಾತುಕೋಳಿ ಓಡಾಡ್ತಾ ಇದ್ದಿದ್ದು. ಅಲ್ಲೇ ಒಂದು ಸ್ವಿಮ್ಮಿಂಗ್ ಪೂಲ್ ಕಟ್ಟಿರೋದು, ಆ ಸ್ವಿಮ್ಮಿಂಗ್ ಪೂಲ್ ಅಡಿಯಲ್ಲಿ ಒಂದು ರೂಮ್ ಮಾಡಿರೋದು, ಇದೆಲ್ಲ ತೋರಿಸ್ಬೇಕು ಅಂತ ಅವರಿಗೆ ಆಸೆ ಆಯ್ತು ಅನ್ನೋ ಗೊತ್ತಿಲ್ಲ. ರಘುವೀರ್ ಅಣ್ಣ ಬನ್ನಿ, ನಾನು ನಮ್ಮ ಇದಕ್ಕೆ ಎಸ್ಟೇಟಿಗೆ ಬನ್ನಿ, ರಘುವೀರ್ ಎಸ್ಟೇಟ್ ಅಂತ ದೊಡ್ಡ ಆಲದ ಮರದ ಹತ್ತಿರ ಇದೆ, ಬನ್ನಿ. ಕಾರ್ ಕಳಿಸಿದರು, ಹೋಗಿದ್ದೆ.
ಹೋದರೆ ಹಾಗೆ ಉಲ್ಲಾಸು, ಗ್ರೀನರಿ, ಕಣ್ಣು ತುಂಬ ಗ್ರೀನರಿ, ಗ್ರೀನ್ ಗ್ರೀನ್, ಎಲ್ಲಿ ನೋಡಿದರೂ ಹಸಿರು. ಕೂತ್ಕೊಂಡು ಚಕ್ಕಳ ಮಕ್ಕಳು ಹಾಕಿ ಕೂತ್ಕೊಂಡಿದ್ದು ನಾನು. ಮಾತಾಡ್ತಾ ಮಾತಾಡ್ತಾ ಕತೆ ಹೇಳಲಿಕ್ಕೆ ಶುರು ಮಾಡಿದರು ರಘುವೀರ್. ಅದು ನಿಜವಾಗಲೂ ಚೈತ್ರದ ಪ್ರೇಮಾಂಜಲಿ ಕತೆ ಪ್ರಕಾರ, ಆದರೆ ನಡೆದಿರುವುದು ಮಾತ್ರ ದುರಂತ ಕತೆ. ಮಾತಾಡಲಿಕ್ಕೆ ಹೊರಟ ಮೇಲೆ ನಾವು ಹಂಗೆಲ್ಲ ರೀ, ನಮ್ದು ಒಳ್ಳೆ ಸಿಕ್ಕ ಅವ್ರು ಮಾತಾಡೋ ರೀತಿಯೇ ಹಾಗಿದೆ, ಅವರ ವ್ಯಕ್ತಿತ್ವನೇ ಹಾಗೆ. ಸಾಮಾನ್ಯ ವ್ಯಕ್ತಿ ಅಲ್ಲ ರೀ, ನಮ್ಮದು ಎಷ್ಟು ಆಸ್ತಿ ಪಾಸ್ತಿ ಇದೆ ಅಂತೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದಿದೆ. ಈ ಕಡೆ ಟೌನ್ ಹಾಲ್ನಿಂದ ಹಿಡಿದು ಆ ಕಡೆ ಕನ್ನಡ ಭವನ ಇದೆಯಲ್ಲ, ಅಷ್ಟೂ ನಮ್ಮ ಆಸ್ತಿ ಆ ಕಾಲದಲ್ಲಿ. ಆಮೇಲೆ ಅರ್ಧ ಸಂಪಂಗಿ ರಾಮನಗರ ನಮ್ಮದೇ. ನಮ್ಮ ತಂದೆ ಯಾರು ಅಂತ ಗೊತ್ತಾ? ಮುನಿ ಯಲ್ಲಪ್ಪ ಅಂತ, ದೊಡ್ಡ ಕಾಂಟ್ರಾಕ್ಟರ್, ಬೆಂಗಳೂರಿನಲ್ಲಿ ತುಂಬ ಹೆಸರು ಮಾಡಿರುವಂಥ ಕಾಂಟ್ರಾಕ್ಟರ್. ಬೆಂಗಳೂರಿನ ಬಸ್ ಸ್ಟ್ಯಾಂಡ್ ನೋಡಿದ್ದೀರಾ? ವೃತ್ತಾಕಾರದ ಬಸ್ ಸ್ಟ್ಯಾಂಡ್, ಅದರ ಕಾಂಟ್ರಾಕ್ಟ್ ಆಗಿದ್ದುದು ನಮ್ಮ ತಂದೆಯವರು ಮುನಿಯಲ್ಲಪ್ಪ ಅವರು. ಆಮೇಲೆ ಚೌಡಯ್ಯ ಸ್ಮಾರಕ ಭವನ ನೋಡಿದ್ದೀರಾ? ಅದನ್ನು ಕಟ್ಟಿಸಿರೋದು ನಮ್ಮ ತಂದೆಯವರು, ಕಾಂಟ್ರಾಕ್ಟರ್ ಅವರು. ಅಂಬರೀಷ್ ಹಳೆ ಮನೆ, JP ನಗರದಲ್ಲಿ ಅಂಬರೀಷ್ ಮನೆ ಇದೆ, ಆ ಮನೆ ಕಟ್ಟಿರೋದು ನಮ್ಮ ತಂದೆಯವರು. ಹೀಗೆ ಹೇಳ್ತಾ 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 ಇದೇನಿದು, ಇಡೀ ಬೆಂಗಳೂರಿನಲ್ಲೇ ದೊಡ್ಡ ಆಸ್ತಿ ಮಾಡಿರುವಂಥ ಕಾಂಟ್ರಾಕ್ಟ್ರ್ ಮುನಿಯಲ್ಲಪ್ಪನವರು ಹೇಗಿರ್ಬೋದು ಅಂತ ಅನ್ನೋಂಥ ಕಲ್ಪನೆ ಇತ್ತು. ಇಷ್ಟು ಆಸ್ತಿವಂತರಾದ ಅವರು ಯಾವ ರೀತಿ ಜೀವನ ಮಾಡಿರ್ಬೋದು ಅಂತೇಳಿ. ಬಹುಶಃ ಈ ಆಸ್ತಿನೇ ರಘುವೀರನ್ನು ಕಾಡಿರ್ಬೋದು, ಅವರ ದುರಂತಕ್ಕೆ ಕಾರಣ ಆಗಿರ್ಬೋದು ಅಂತ ಒಂದು ಸಂದರ್ಭದಲ್ಲಿ ಅನಿಸ್ತುತ್ತೆ. ಹಾಗೆ ದೊಡ್ಡ ಕಾಂಟ್ರಾಕ್ಟ್ ಆಗಿರುವಂಥ ಮುನಿಯಲ್ಲಪ್ಪನವರ ಮಗ ರಘುವೀರ್ ಮತ್ತೆ ಮುಂದುವರಿಸಿದರು. ನನಗೆ ಮಾತ್ರ ಈ ಕಾಂಟ್ರಾಕ್ಷನ್, ದುಡ್ಡು ಮಾಡೋದು ಇದರ ಯಾವ ಗುಣನೂ ನನಗೆ ಇಡ್ಲಿಲ್ಲ. ಅಪ್ಪ ಮಾಡಿಟ್ಟಿದ್ದಷ್ಟು ಅಷ್ಟು ನನ್ನದು ಅಂತ ನಾನು ಭಾವಿಸಿದ್ದೆ. ಅದನ್ನು ಹಾಕ್ಕೊಂಡು ಸಿನಿಮಾ ಹುಚ್ಚಿಟ್ಕೊಂಡ್ಬಿಟ್ಟೆ. ಚೈತ್ರದ ಪ್ರೇಮಾಂಜಲಿ ಮಾಡಲಿಕ್ಕೆ ಹೊರಟೆ. ಅಪ್ಪನಿಗೆ ಇಷ್ಟ ಇರಲಿಲ್ಲ. ಚೈತ್ರದ ಪ್ರೇಮಾಂಜಲಿ ಸಂದರ್ಭದಲ್ಲಿ ನನಗೊಂದು ಲವ್ ಆಯಿತು, ಸಿಂಧು ಅಂತೇಳಿ ಆಕೆ ಹೆಸರು. ನಾನು ತಪ್ಪು ಮಾಡಿದ್ನೋ ಸರಿ ಮಾಡಿದ್ನೋ ಗೊತ್ತಿಲ್ಲ, ಪ್ರೀತಿಸೋದು ತಪ್ಪ ಅಂತೇಳಿ ರವಿಚಂದ್ರನ್ ಅವರು ಒಂದು ಕಾಲದಲ್ಲಿ ಕೇಳಿದರು, ಪ್ರೀತಿಸೋದು ತಪ್ಪ ಅಂತೇಳಿ. ನಾನು ಅದೇ ಪ್ರಶ್ನೆ ಹೀಗೆ ಕೇಳ್ತಾ ಇದ್ದೀನಿ, ನಾನು ಪ್ರೀತಿಸಿದ್ದು ತಪ್ಪ ಅಂತೇಳಿ. ಪ್ರೀತಿಸಿದೆ, ಮದುವೆ ಆದೆ. ಆದರೆ ಅಪ್ಪ ನನ್ನನ್ನು ಮನೆಯಿಂದ ಹೊರಗೆ ಹಾಕ್ಬಿಟ್ರು. ಮುಲಾಜಿಲ್ಲದೆ, ಯಾವ ಮುಲಾಜಿಲ್ಲದೆ ಹೊರಗೆ ಹಾಕ್ಬಿಟ್ರು. ನಾನು ಆಗ ಹೇಳಿದ್ದೇನೆಂದರೆ, ಈ ಕೋಟಿ ಕೋಟಿ ದುಡ್ಡು ಏನಿದೆಯೋ, ಆಸ್ತಿ ಪಾಸ್ತಿ ಏನಿದೆಯೋ, ಆ ಒಂದು ಹಮ್ಮು ಬಿಮ್ಮು ತಂದೆಯಲ್ಲಿ ಇತ್ತೋ ಏನೋ ಗೊತ್ತಿಲ್ಲ. ಮಗ ಯಾವ ಕಾರಣಕ್ಕೂ ಬೇಡ, ನಾನು ಹೇಳಿದ ಹುಡುಗಿಯನ್ನು ಮದುವೆ ಆಗಬೇಕಾಗಿತ್ತು ಆತ. ಆದರೆ ಅವ ಮದುವೆ ಆದ್ದು ಆತ ಪ್ರೀತಿಸಿದ ಹುಡುಗಿಯನ್ನು, ಸಿಂಧು.
ಮದುವೆಯಾಗಿ ಮನೆಯಿಂದ ಹೊರಗೆ ಹೋದ. ಹೊರಗೆ ಹಾಕಿದ್ದರು, ಅನಿವಾರ್ಯ, ಬೇರೆ ಜೀವನ, ಬೇರೆ ಮನೆ ಮಾಡಲೇಬೇಕಾಗಿತ್ತು. ಒಂದು RPC layout ವಿಜಯನಗರದಲ್ಲಿ ಒಂದು ಸಣ್ಣ ಮನೆ ಮಾಡಿಕೊಂಡ್ರು. ಆ ಮನೆಯಲ್ಲಿ ಜೀವನ ಮಾಡಲಿಕ್ಕೆ ಹೊರಟು. ಇಲ್ಲಿವರೆಗೆ ನಾನು ಹೇಳಿದ್ದು ಒಂದು ಪಾರ್ಟ್ 1.